ನಿನ್ನೆ ನಮ್ಮ ಸಮಾಜದ ಹಿರಿಯರಾದಂಥ ಬನಶಂಕರಿ ಅವರು ನನ್ನ ಬಗ್ಗೆ ವೈಯಕ್ತಿಕವಾಗಿ ಮಾತಾಡ್ಯಾರು, ವೈಯಕ್ತಿಕ ತೇಜೋವಧೆ ಮಾಡುವಂಥ ಪ್ರಯತ್ನ ಮಾಡ್ಯಾರು. ಸಮಾಜ ಸಮಾಜ ಸಮಾಜದ ಬಗ್ಗೆ ಮಾತಾಡತ್ತೀರಿ, ಒಬ್ಬ ಸಮಾಜದ ಯುವಕನ ಬಗ್ಗೆ ಹಗುರವಾಗಿ ಮಾತಾಡ್ಯಾರಿ. ನಿಮಗೆ ನನ್ನ ಬಗ್ಗೆ ಏನು ಗೊತ್ತೈತಿ? ನನ್ನ ಬಗ್ಗೆ ನೀವು ನೇರವಾಗಿ ನಾನು ನಿಮ್ಮನ್ನು ಕೇಳ್ತೇನೆ, ನೀವು ನನಗೆ ಉತ್ತರ ಕೊಡಲೇಬೇಕು, ಕೊಡಲೇಬೇಕಾಗುತ್ತದೆ. ಆಮಿಷ ಯಾರು ಒಡ್ರು, ಯಾರ್ದಾರೇ ಮಾತು ಕೇಳಿ ಮಾತಾಡುವಂಥ ಮೂರ್ಖನ ಅಲ್ಲ, ಯಾರ್ದೋ ಆಮಿಷಕ್ಕೆ ಒಳಗಾಗುವಂಥ ಬಿಕಾರಿನೂ ನಾ ಅಲ್ಲ. ನೀವು ಹಿರಿಯರ್ದರಿ, ಆದ್ರೆ ನನ್ನ ಬಗ್ಗೆ ವೈಯಕ್ತಿಕವಾಗಿ ಮಾತಾಡ್ಯಾರಿ, ನಾನು ಮಾತಾಡ್ಬೇಕಾಗ್ತದೆ. ಯಾರು ಯಾರು ಆಮಿಷಕ್ಕೆ ಒಳಗಾಗಿ ಮಾತಾಡ್ಯಾರು, ಯಾರು ಯಾರು ಮಾತು ಮಾ ಕೇಳಿ ಮಾತಾಡ್ಯಾರು ಅದು ನನಗೂ ಗೊತ್ತೈತಿ. ನೀವು ಸಮಾಜಕ್ಕೆ ನಿಮ್ಮ ಕೊಡುಗೆ ಏನ? ಆಮ್ಯಾಗ ನಿನ್ನೆ ನಮ್ಮಿಂದ ಅನುಕೂಲ ಮಾಡ್ಕೊಂಡವ್ರು ಯಾರ್ಯಾರು ನನ್ನ ಬಗ್ಗೆ ಮಾತಾಡೋ ಸಲುವಾಗಿ ಓಡಾಡ್ಯಾರಿ, ಏನೇನು ಪ್ರಯತ್ನ ಮಾಡ್ಯಾರಿ ನಮ್ಗೆ ಗೊತ್ತೈತಿ. ಮಾತಾಡಿದ್ದು ನೀವು, ನಿಮ್ಮ ಬಾಜು ಕೂತವ್ರು ಯಾರ್ಯಾರು ನಮ್ಮಿಂದ ಅನುಕೂಲ ಮಾಡ್ಯಾರು, ಯಾರು ಇಲೆಕ್ಷನ್ ಟೈಮ್ನಾಗ ಯಾರು ಅವ್ರಿಗೆ ಮೋಸ ಮಾಡ್ರು ಅಧ್ಯಕ್ಷ ಟೈಮ್ನಾಗ ನಮ್ಮ ಸಮಾಜದವ್ರ ಅಂತ ಹೇಳಿ ನಾವು ಸಣ್ಣ ಹುಡುಗರು ಇದ್ರೂ ಯಾರ ಬಗ್ಗೆ ನೀವು ಸಣ್ಣ ಹುಡುಗ ಸಣ್ಣ ಹುಡುಗ ತಿಳುವಳಿಕೆ ಇಲ್ಲ ಅಂತೇಳಿ ಮಾತಾಡಿರಲ್ಲ. ಇದ ಸಣ್ಣ ಹುಡುಗ ನಿಮ್ಗೆ ಬೇಕಾಗಿದ್ದ, ನಿಮ್ಮ ಸಲುವಾಗಿ ಪಂಚಾಯತಿ ಅಧ್ಯಕ್ಷ ಮಾಡೋ ಟೈಮ್ನಾಗ ಜೀವ ಕೊಡಕ್ಕೆ ಬಂದು ನಿಂತಂಥ ವ್ಯಕ್ತಿ, ಅದರಲ್ಲಿ ನಾನು ಒಬ್ಬ ರವಿ ಗಡ್ಡಿ, ನಾನು ನಿಮ್ಮ ಸಮುದಾಯದವನೇ, ನಮ್ಮವ್ರಂತೇಳಿ ಬಂದಿದ್ರಿ. ಯಾರು ನಿಮಗೆ ಮೋಸ ಮಾಡಿದ್ರ ಅವಾಗ ಅದನ್ನು ನೀವು ಒಂದು ಸ್ವಲ್ಪ ಸಮಾಜಕ್ಕೆ ಹೇಳ್ರಿ. ರಾಜಕಾರಣ ಇರಲಿ, ಸಮಾಜ ಬಿಟ್ಟು ರಾಜಕಾರಣ ಏನಿಲ್ಲ. ಸಮಾಜಕ್ಕೆ ನಿಮ್ಮ ಕೊಡುಗೆ ಏನೈತಿ ಬನಶಂಕರಿ ಅವರೇ? ನಾವು ನಿಮಗೆ ಕೇಳ್ತೀವಿ. ನಿಮ್ಮ ವೈಯಕ್ತಿಕವಾಗಿ ನಾ ಮಾತಾಡೋದು ಬತ್ತಂದ್ರೆ ನಿಮ್ಮ ಪರ್ಸ್ನಲ್ ವ್ಯವಹಾರಗಳ ಬಗ್ಗೆ ನನಗೂ ಕೂಡ ಗೊತ್ತೈತಿ. ಯಾರ್ಯಾರು ಆಮಿಷಕ್ಕಾಗಿ ನೀವು ಯಾರ್ಯಾರ ಕಡೆ ಏನೇನು ತೊಗೊಂಡು ಹೋಗಿರಿ, ಏನು ನಿಮ್ಮ ವ್ಯವಹಾರದವು ವೈಯಕ್ತಿಕವಾಗಿ ನನಗೂ ಗೊತ್ತೈತಿ. ನಾ ಎಲ್ಲ ಮಾತಾಡ್ತೇನೆ, ಮುಂದಿನ ದಿನದಾಗ ಮಾತಾಡ್ತೇನೆ. ಇದಕ್ಕೆ ನನಗೆ ನೀವು ಉತ್ತರ ಕೊಡಲೇಬೇಕು. ವೈಯಕ್ತಿಕವಾಗಿ ಬಂದ್ರೆ ಬನಶಂಕರಿ ಅವರ ನನಗೂ ದೇವ್ರ ಶಕ್ತಿ ಕೊಟ್ಟಾನು, ನಾನು ನಿಮ್ಗೆ ವೈಯಕ್ತಿಕವಾಗಿ ಬರ್ತೇನೆ, ನನಗೆ ನೀವು ಉತ್ತರ ಕೊಡ್ರಿ. ಸಮಾಜದ ಹುಡುಗ ಏನು ಸಣ್ಣ ಹುಡುಗ ಏನು ತಿಳಿಯಂಗಿಲ್ಲ ಅಂದ್ರೆ ಬನಶಂಕರಿ ಅವ್ರು ನಿಮ್ಗೆ ಯಾಕೋ ಭಾಳ ವಯಸ್ಸಾಗಿ ತದಲು ಬದಲು ಮಾತಾಡತ್ತೀರಿ. ನಿಮಗೆ ಏನು ತಿಳಿದಿಲ್ಲ ನನಗೆ ಕೇಳ್ರಿ, ನಿಮಗೇನು ತಿಳಿದಿಲ್ಲ ನನಗೆ ಕೇಳ್ರಿ, ನಿಮಗೇನು ಕೆಲಸ ಆಗೋದಿಲ್ಲ ನನಗೆ ಹೇಳ್ರಿ. ನನಗೆ ಶಕ್ತಿ ಕೊಟ್ಟಾಟ ನಾ ಸಣ್ಣ ಹುಡುಗದನಿ ಒಪ್ಕೋತಾನೆ. ನನಗೆ ಬುದ್ಧಿಲ್ಲ, ಇವಂಗೇನು ಯಾರೋ ಒಬ್ರು ಕಲಿಸಿ ಹೆಬ್ಬಟ್ಟು ಸಿಪ್ಪಂಗಿಲ್ಲ ಬನಶಂಕರಿ ಅವ್ರನ್ನ. ನನಗೂ ಈ ಸಮಾಜಕ್ಕೆ ನಮ್ಮ ಶಾಸಕರು ಬಂದು ಎರಡೇ ವರ್ಷದ ಮೇಲೆ ಮೂರನೇ ವರ್ಷ ರನ್ನಿಂಗ್ ಐತಿ. ಈ ಸಮಾಜಕ್ಕೆ ಏನೇನು ನನಗೆ ಸಹಾಯ ಆಗ್ಬೇಕಲ್ಲ, ಸಣ್ಣ ಹುಡುಗ ಯಾವ ಗುಡಿಗಳಿಗೆ ಇಂತಿಂಥ ಗುಡಿಗಳಿಗೆ ಇಲ್ಲಿ ನಮ್ಮ ಸಮಾಜದ ಗುಡಿ ಅದಾವ್ರಿ ಶಾಸಕರ, ಇದಕ್ಕೆ ಅನುದಾನ ಕೊಡ್ರಿ ಅಂತೇಳಿ ಹೋಗಿ ಅನುದಾನ ಹಾಕ್ಸೇನಿ. ಅದು ನಮ್ಮ ಸಮಾಜದ ಹಿರಿಯರಿಗೂ ಗೊತ್ತೈತೆ. ನಮ್ಮ ಸಮಾಜದವ್ರ ಮ್ಯಾಗ ಯಾರೋ ನಮ್ಮ ಸಮುದಾಯದವ್ರು ತಪ್ಪು ಮಾಡಿದ್ರು ನಿನ್ನೆ ಶಗುನ್ಸಿ ಅವ್ರ ಬಗ್ಗೆ ನೀವೇನು ಮಾತಾಡಿರಲ್ಲ, ಅವ್ರ ಸಲುವಾಗಿ ನಾ ಪ್ರಯತ್ನ ಮಾಡೇನಿಲ್ಲ, ಅವ್ರನ್ನ ಹಾನಿ ಮಾಡಿಸಿ ಕೇಳ್ರಿ, ನಾ ಪ್ರಯತ್ನ ಮಾಡಿಲ್ಲ ಅಂತ ಅವ್ರ ಕೈಲಿ ಹೇಳ್ಸ್ರಿ. ನೀವು ಸಮಾಜಕ್ಕೆ ಏನು ಮಾಡ್ಯಾರಿ? ಯಾವ ಹುಡುಗರನ್ನ ಬೆಳೆಸುವಂಥ ಶಕ್ತಿ ನಿಮ್ಮಲ್ಲಿಲ್ಲ. ಸಮಾಜವನ್ನು, ಸಮಾಜದ ಯುವಕರನ್ನ ತುಳಿಯುವಂಥ ಕೆಲಸ ನೀನು ಏನು ಮಾಡಿರಲ್ಲ. ಇದಕ್ಕೆ ತಕ್ಕ ಪಾಠ ನಾವು ಯುವಕರೆಲ್ಲ ಸೇರಿ ನಿಮ್ಮ ಪ್ರಕಾರ ನಾವು ಯುವಕರೆಲ್ಲ ಹುಚ್ಚರ, ಮಂದಿ ಮಾತು ಕೇಳ್ತು ಆಮಿಷಕ್ಕೆ ಒಳಗಾಗ್ತೀವಿ ಅನ್ನುವಂಥ ಮಾತುಗಳು ಮಾತಾಡ್ಯಾರಿ. ಅಷ್ಟು ಬುದ್ಧಿಗೇಡಿ ನಾ ಅಲ್ಲ. ನಿಮಗೆ ಉತ್ತರ ಬರೋಬ್ಬರಿ ಯುವಕರು, ಕುರುಬ ಸಮುದಾಯದ ಯುವಕರು ಕೂಡೇ ನಿಮಗೆಲ್ಲರೂ ಮುಂದಿನ ಎಲೆಕ್ಷನ್ದಾಗ ಬುದ್ಧಿ ಕಲಿಸ್ತೀವಂತ.